ನಮಸ್ತೆ, ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಶ್ರೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರುವಂಥ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯವಿದ್ದು, ಈ ದೇವಾಲಯವು ಅನೇಕ ಪುರಾತನ ಕಾಲದ ಪ್ರಸಿದ್ಧ ದೇವಾಲಯವೆನಿಸಿದೆ. ಇಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಶ್ರೀನಿವಾಸ ನಿಲಯ. ಇಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇಲ್ಲಿ ಶ್ರೀ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಸಮಾನವೆಂದು ಇಲ್ಲಿ ಅನೇಕ ರೀತಿಯಲ್ಲಿ ತಿಳಿಸಲಾಗಿದೆ. ಇಲ್ಲಿ ಅದೇ ರೀತಿ ಶ್ರೀ ಅಮ್ಮನವರ ದೇವಾಲಯವೂ ಇದ್ದು, ಇಲ್ಲಿ ಅಮ್ಮನ ಆಶೀರ್ವಾದವನ್ನು ಸಹ ಪಡೆಯಬಹುದು. ಇಲ್ಲಿ ಫೋಟೋ ತೆಗೆಯುವಂತಹ, ವಿಡಿಯೋ ಮಾಡುವಂಥ ಅವಕಾಶ ಇಲ್ಲ. ಆದರೂ ಸಹ ನಾವು ಇಲ್ಲಿ ತೆಗೆದು ಈ ದೇವಾಲಯ ಒಂದು ಸುಂದರವಾದ ಸೊಬಗನ್ನು ನಿಮಗೆ ತೋರಿಸಲು ನಾನು ವಿಡಿಯೋವನ್ನು ಮಾಡಿದೆ. ಇಲ್ಲಿ ನೋಡಿ, ಕಾಣ್ತಾ ಇರುವಂಥ ಪ್ರಕೃತಿ ಏನಪ್ಪ ಅಂದರೆ, ಇಲ್ಲಿ ಒಂದು ಕೆರೆಯ ಒಂದು ಕಟ್ಟೆ. ಅಂದರೆ ಇಲ್ಲಿ ದೇವಾಲಯಗಳಲ್ಲಿ ಸುಂದರವಾದಂಥ ಒಂದು ಸೊಬಗು ಇಲ್ಲಿ ಕಾಣುವುದು. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರುವಂಥ ಒಂದು ಪುಣ್ಯ ಸ್ಥಳಗಳಲ್ಲಿ ಇದು ಒಂದು. ಈ ಸ್ಥಳದಲ್ಲಿ ಪ್ರವಾಸಿಗರನ್ನು ಮೈದುಂಬಿ ಕರೆಯುವಂಥ ಒಂದು ಪ್ರವಾಸ ಸ್ಥಳ ಇದು. ಈ ಸ್ಥಳದಲ್ಲಿ ವಿವಾಹವಾಗುವಂತಹ ಒಂದು ಮಂಟಪ ಇದೆ. ಈ ಶ್ರೀನಿವಾಸ ನಿಲಯ ಮಂಟಪದಲ್ಲಿ ನಮ್ಮ ಮದುವೆ ಸಹ ನಡೆಯಿತು. ಇಲ್ಲಿ ನೋಡಿ, ಇಲ್ಲಿ ಏನು ಈ ಫಾಲ್ಸ್ ಇದೆ, ಇದು ಸರ್ ಎಂ ವಿಶ್ವೇಶ್ವರಯ್ಯನವರು ನಿರ್ಮಿಸಿರುವಂತಹ ಒಂದು ಕಲ್ಲಿನ ಕಟ್ಟಡ. ಈ ಕಟ್ಟಡದಲ್ಲಿ ಮೈ ತುಂಬಿ ಹರಿಯುತ್ತಿರುವಂತಹ ಒಂದು ಫಾಲ್ಸ್. ಇಲ್ಲಿ ಪ್ರವಾಸಿಗರನ್ನು ಅತ್ಯಂತ ರೀತಿಯಲ್ಲಿ ಸುಂದರ ಸೊಬಗಿನಿಂದ ಮೈದುಂಬಿಸಿಕೊಳ್ಳುವಂತಹ ಒಂದು ಸ್ಥಳ. ಇಲ್ಲಿ ನೋಡಿ, ಪ್ರವಾಸಿಗರು ಯಾವ ಯಾವ ರೀತಿಯಲ್ಲಿ ಅವರ ಕುಟುಂಬ ಸಮೇತ ಬಂದು ಯಾವ ರೀತಿಯಲ್ಲಿ ಎಂಜಾಯ್ ಮಾಡ್ತಾರೆ. ಇದು ಸೂರ್ಯಾಸ್ತ, ಅಂದರೆ ಸಾಯಂಕಾಲ ಇರುವಂಥ ಸಮಯಕ್ಕೆ ಇಲ್ಲಿ ಪ್ರವಾಸಿಗರು ಕಡಿಮೆಯಾಗುವಂಥ ಒಂದು ಸ್ಥಳವಾಗಿದೆ. ಇಲ್ಲಿ ನೋಡಿ, ಶ್ರೀ ಅಮ್ಮನವರ ವಿಗ್ರಹ ಇದ್ದು, ಆ ಮೇಲಿನ ನೀರು ಈ ಅಮ್ಮನವರ ವಿಗ್ರಹಕ್ಕೆ ತಲುಪುತ್ತದೆ. ಇಲ್ಲಿ ಮೈದುಂಬಿ ಕರೆಯುತ್ತಿರುವಂಥ ಪ್ರವಾಸಿಗರನ್ನು ಅತ್ಯಂತ ಸುಂದರ ಸೊಬಗಿನಿಂದ ಮಕ್ಕಳು, ಚಿಕ್ಕ ಪುಟಾಣಿಗಳು ಇಲ್ಲಿ ನೀರಿನಲ್ಲಿ ಆಡಲು ತುಂಬ ಒಂದು ಸುಂದರವಾದಂಥ ಒಂದು ಸ್ಥಳ. ನಾವು ಯಾಕಪ್ಪ ಆಡಿಲ್ಲ ಅಂದರೆ, ಇಲ್ಲಿ ಮಗುಗೆ ಜ್ವರ ಬರುತ್ತೆ ಅನ್ನೋ ಭಯಕ್ಕೆ ಆಡ್ಲಿಲ್ಲ. ಇಲ್ಲಿ ಅನೇಕ ಮಕ್ಕಳು ನೀರಲ್ಲಿ ಆಟ ಆಡ್ತಾ ಇದ್ರು. ನೋಡಿ, ನಾವು ಸಮೇತ ಆಡಬೇಕು ಅಂತಿತ್ತು. ಬಟ್ ಏನಪ್ಪ ಅಂದರೆ, ಇಲ್ಲಿ ಸಾಯಂಕಾಲ ಆಗಿರುವಂತಹ ಒಂದು ಕಾರಣ ನಾವು ನೀರಿನಲ್ಲಿ ಆಡೋಕ್ಕೆ ಹೋಗಲಿಲ್ಲ. ನೋಡಿ, ನಮ್ಮ ಮಗು ಒಂದು ಫೋಟೋಗೆ ಯಾವ ರೀತಿ ಈ ಹಾಲಿನ ರೀತಿಯಲ್ಲಿ ಬರುವಂಥ ನೀರಿನ ಒಂದು ಸೌಭಾಗ್ಯ ಒಂದು ಸವಿಯುತ್ತಿದ್ದಾಳೆ. ಇಲ್ಲಿ ಫೋಟೋಗಳಿಗೆ ಸುಂದರವಾದಂಥ ಒಂದು ಸ್ಥಳ. ಈ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ಟು ನೀವು ಸಹ ಕುಟುಂಬ ಸಮೇತ ಈ ಫೋಟೋಗಳನ್ನು ತೆಗೆದು ಸುಂದರವಾದಂಥ ಒಂದು ಪ್ರಕೃತಿಯ ಸೊಬಗನ್ನು ಸವಿಬೋದು. ಇಲ್ಲಿ ನಿಮಗೆ ತಿಂಡಿ ತಿನಿಸುಗಳು ಸಹ ಸಿಗುವಂಥ ಒಂದು ಇದಿದೆ. ಇಲ್ಲಿ ಬಂದು ದೇವರ ದರ್ಶನ ಮಾಡಿ, ಡ್ಯಾಮ್ನ ಒಂದು ನೀರಿನ ಸೊಬಗಲ್ಲಿ ಬಂದು ಫೋಟೋಗಳು, ವೀಡಿಯೋಗಳು ಮಾಡಿ, ನಂತರ ಇಲ್ಲಿ ನಿಮಗೆ ಅನೇಕವಾದ ಸಿಹಿ ತಿಂಡಿಗಳು ಇಲ್ಲಿ ದೊರೆಯುತ್ತವೆ. ಆ ಸವಿಯುವಂಥ ಒಂದು ಜೋಳ ಮತ್ತು ಬೇಲ್ಪುರಿ ಆಗಿರ್ಬೋದು, ಕಬ್ಬಿನ ಹಾಲಿರ್ಬೋದು, ಹೀಗೆ ಅನೇಕ ರೀತಿಯಲ್ಲಿ ನಿಮಗೆ ಸುಂದರವಾದಂತಹ ಅಂಗಡಿಗಳಲ್ಲಿ ಸಿಹಿಯಾದ ತಿಂಡಿಗಳು ಸಹ ನಿಮಗೆ ಇಲ್ಲಿ ಸಿಗುತ್ತದೆ. ಈ ಸ್ಥಳಕ್ಕೆ ನೀವು ಒಮ್ಮೆ ಭೇಟಿ ಕೊಟ್ಟು ಎಲ್ಲ ಸಿಹಿ ತಿಂಡಿಗಳನ್ನು ಸವಿದು, ಆಟ ಆಡುವಂತಹ ಮಕ್ಕಳಿಗೆ ಗೊಂಬೆಗಳಾಗಿರ್ಬೋದು, ಎಲ್ಲವನ್ನು ಸ್ವೀಕರಿಸುತ್ತಾ, ಈ ಸವಿಯುತ್ತಾ ನಿಮ್ಮ ಕುಟುಂಬಕ್ಕೆ ಒಂದು ಮನಸ್ಸಿಗೆ.